ವಯಸ್ಕರನ್ನು ಕಾಡುವ ಬಹಳ ಮುಖ್ಯವಾದದ್ದು ಇನ್ನೊಂದು ಅಂತಂದ್ರೆ ಒಂಟಿತನ. ಸಾವಿನ ಭಯ ಇದೆಯಲ್ಲ, ಅದು ನಿಜವಾಗ್ಲೂ ವಯಸ್ಸಾದ್ಮೇಲೆ ಗೊತ್ತಾಗೋದು.
ಕೊನೆಗೆ ಡೆತ್ ಬೆಡ್ಡಲ್ಲಿ ಹೆಂಗೆ ಅಂತಂದರೆ ಅವ್ರಿಗೆ ಸಾಯ್ತೀನಿ ಅಂತ ಗೊತ್ತಾಗಿರುತ್ತೆ ಮತ್ತು ನನಗೆ ಸತ್ತೋಗಕ್ಕೆ ಇಷ್ಟ ಇಲ್ಲ ಅಂತ ಅವ್ರು ಅವ್ರು ಹೇಳ್ತಾ ಇರ್ತಾರೆ, I don't want to die ಅಂತ ಹೇಳ್ತಿರ್ತಾರೆ.
hmm ಹ್ಮ್ ಹ್ಮ್
ಬಟ್ ಡಾಕ್ಟರ್ ಹೇಳಿರ್ತಾರೆ it's not possible ಅಂತೇಳಿ.
ಹ್ಮ್
ಕರಣ್ ಜೋಹರ್ ಅವ್ರ ತಂದೆ ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಹೇಳ್ತಾರೆ, ನಾನು ನನ್ನನ್ನು ನೋಡ್ಕೋತೀನಿ, ನೀನು ಯೋಚನೆ ಮಾಡಬೇಡ, ನೀನು ಹೋಗು ಅಂತಾರೆ.
ಹ್ಮ್ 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 M S Subbulakshmi, Michael Jackson, ನೀವಿಬ್ರನ್ನ ನೋಡಿದಾಗ ಈಕೆ ದೇವತೆ ತರ ಕಾಣ್ತಾರೆ, ತುಂಬದಂಗೆ ಕಳೆ. ಮೈಕಲ್ ಜಾಕ್ಸನ್ಗೆ ಎಲ್ಲ ಇತ್ತು, ಎಲ್ಲ ಇದ್ರು ಕೊನೆ ಕೊನೆಗೆ ಆತನನ್ನ ನಾವು ನೋಡಿದಾಗ,
ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ಇನ್ನು ವಯಸ್ಸಾದವ್ರನ್ನ ನೋಡಿದಾಗ ಅವರದ್ದೇ ಆದ ಬೇರೆ ತರದ ಒತ್ತಡಗಳು. ಅಲ್ಲಿ ಏನಾಗುತ್ತೆ ಅಂದ್ರೆ ಕಾಯಿಲೆಗಳು ಶುರು ಆಗ್ಬಿಡುತ್ತೆ.
ಹ್ಮ್
ಕಾಯಿಲೆ, ಅಯ್ಯೋ ನಾನು ಅಷ್ಟು ಚೆನ್ನಾಗಿದ್ದೆ, ನನ್ಗೆ ಈ ಕಾಯಿಲೆ ಬಂತು, ನಾನು ಎಷ್ಟು ಚೆನ್ನಾಗಿ ನಡೀತಾ ಇದ್ದೆ, ಹತ್ತು ಕಿಲೋಮೀಟರ್ ನಡೀತಿದ್ದೆ, ಸ್ಟೆಪ್ಸ್ ಹತ್ತಕ್ಕಾಗಲ್ಲ.
ಹ್ಮ್ ಹ್ಮ್
ಈ ಸಾಮಾನ್ಯವಾಗಿ ಎಲ್ಲ ಮಾತಾಡೋದು.
ನಿನ್ನೆ ಒಬ್ಬರು ಸಿಂಗರ್ ಜೊತೆ ಮಾತಾಡ್ತಾ ಇದ್ದೆ, ಅವ್ರಿಗೆ ಎಪ್ಪತ್ತೆರಡು ವರ್ಷ, ಅವ್ರಿಗೆ ಮಾತಾಡೋಕೆ ಬರ್ತಾ ಇಲ್ಲ, ಈಗ ನೆನಪು ಬರ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹೇಳಬೇಕು ಅಂದರೆ ಅವ್ರು ಎಷ್ಟು ಕೊರಗ್ತಾ ಇದಾರೆ ಅಂದರೆ, ನಾನು ಎಷ್ಟು ಮಾತಾಡ್ತಿದ್ದೆ ಅಂದರೆ, ಆಮೇಲೆ ಎಲ್ಲರೂ ನನ್ನ ಕಲೀಗ್ಸ್ ಎಲ್ಲ ಏನಾದ್ರು ಮಾತಾಡೋ ಸಂದರ್ಭದಲ್ಲಿ ನೀನೇ ಹೋಗಿ ಮಾತಾಡು ಅಂತಿದ್ರು.
ಹೌದು. ಹ್ಮ್ ಹ್ಮ್ ಹೌದು.
ಈಗ ನನಗೆ ಮಾತಾಡೋಕ್ಕೆ ಬರ್ತಾ ಇಲ್ಲ, ಈಗ ನನ್ನ ನನಗೆ ಬ್ರೈನ್ ಶ್ರಿಂಕ್ ಆಗಿದೆ ಅಂತ ಹೇಳಿದ್ದಾರೆ.
ಆ ಅಲ್ಝೈಮರ್, ಡಿಮೆನ್ಷಿಯಾ ಎಲ್ಲ ಶುರು ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಮರೆಗುಳಿತನ ಅಂತಂತೀವಲ್ಲ, ನರಕೋಶದ ನಶಿಸುವಿಕೆ ಅಂತ ಕರಿತೀವಿ, ಏಜ್ ರಿಲೇಟೆಡ್ ಪ್ರಾಬ್ಲಮ್ಮು, ಇಂಥದ್ದೆಲ್ಲ ಕಾಯಿಲೆಗಳು ಶುರು ಆಗುತ್ತೆ. ಆಮೇಲೆ ಶುಗರ್ ಶೂಟಪ್ ಆಗೋದು, ಹೈ ಬ್ಲಡ್ pressure, ಮತ್ತು ಈ ಮರೆಗುಳಿತನ ಆಗಿರ್ಬೋದು, ಅಲ್ಝೈಮರು, ಪಾರ್ಕಿನ್ಸನ್ನು, ಹಂಟಿಂಗ್ಸ್ಟನ್ನು, ಈ ಥರದ ಕಾಯಿಲೆ. ಇದು ಒಂದು ಮಾನಸಿಕ, ಇದರಿಂದನೂ ಸಹ ಭಾಳ ಡಿಪ್ರೆಷನ್ ಕೊಟ್ಟೋಗ್ತಾರೆ. ಇದ್ರ ಜೊತೆ ಕ್ಯಾನ್ಸರು ಅಥವಾ ಸ್ಟಂಟು, ಬೈಪಾಸ್ ಎಲ್ಲ ಅಂದ್ಬಿಟ್ರೆ ಖಂಡಿತವಾಗ್ಲೂ ನಿಜವಾಗ್ಲೂ ದೈಹಿಕ ಕಾಯಿಲೆ ಜೊತೆ ಮಾನಸಿಕ ಕಾಯಿಲೆಗಳು ಶುರು ಆಗುತ್ತೆ.
ಹ್ಮ್ ಎಕ್ಸಾಕ್ಟ್ಲಿ.
ಹ್ಯಾಲುಸಿನೇಷನ್ ಎಲ್ಲ ಶುರು ಆಗ್ಬಿಡುತ್ತೆ ಅವ್ರಿಗೆ, ತುಂಬ ಅತಿರೇಕಕ್ಕೆ ಹೋಗಿ ಆತಂಕ, ಭಯ.
ಹ್ಮ್ ಹ್ಮ್
ಇದ್ರ ಜೊತೆಗೆ ವಯಸ್ಕರನ್ನು ಕಾಡುವ ಭಾಳ ಮುಖ್ಯವಾದದ್ದು ಇನ್ನೊಂದು ಅಂತಂದ್ರೆ ಒಂಟಿತನ.
ಹ್ಮ್ ಹ್ಮ್
ಈ ಒಂದು ಏಜ್ ಆದ್ಮೇಲೆ ನೋಡಿ, ಈಗ ಅರವತ್ತು ವರ್ಷ ಆಗಿರುತ್ತೆ, ಅವರ ಗಂಡನ ಅಥವಾ ಹೆಂಡತಿನೋ ತೀರೋಗ್ತಾರೆ.
ಹ್ಮ್ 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 ಹೌದು,
ಹೆಂಗಸರಿಗೆ ಅಷ್ಟು ಕಾಡಲ್ಲ ಇದು. ಕಾರಣ ಏನಂದ್ರೆ ಅವರು ಎಂಗೇಜ್ ಆಗ್ಬಿಡ್ತಾರೆ, ಅಡುಗೆ ಮನೆಯಲ್ಲಿ ಇದು ಮಾಡ್ತಾರೆ, ಅಥವಾ ಮೊಮ್ಮಕ್ಕಳ ಜೊತೆ ಇದು ಮಾಡ್ತಾರೆ, ಅಥವಾ ಏನಾದರೂ ಒಂದು ಮಾಡ್ಕೊಂಡ್ಬಿಡ್ತಾರೆ ಅವರು.
ಮಿಂಗಲ್ ಆಗ್ತಾರೆ ಬೇರೆಯವ್ರ ಜೊತೆಗೆ. ಹ್ಮ್ ಅಥವಾ ಫ್ರೆಂಡ್ ಜೊತೆಗಾದ್ರೂ ಸೇರ್ಕೊಂಡ್ಬಿಡ್ತಾರೆ ಅವರು, ಏನಾದರೂ ಮಾಡಿ.
ಆದ್ರೆ ಗಂಡಸರಿಗೆ ಇದಾಗೋದಿಲ್ಲ. ಅವರು ಅವರು ಅಷ್ಟೊಂದು ಫ್ರೀಯಾಗಿ ಫ್ಯಾಮಿಲಿಲಿ ಸಮ್ ಎಕ್ಸ್ಟೆಂಟ್ ಏನೋ ಮಾಡ್ಬೋದು, ಆದರೆ ಪ್ರತಿ ಹಂತದಲ್ಲೂ ತನ್ನ ಸಂಗಾತಿ ತನ್ನ ಜೊತೆಗಿಲ್ಲ ಅನ್ನೋದು ಒಂದು ಕೊರಗಿರುತ್ತಲ್ಲ, ಅದು ಭಾಳ ಕಾಡ್ತಾ ಬರುತ್ತೆ.
ಹ್ಮ್
ಏಕೆಂದರೆ ಸಂಗಾತಿ ಬೇಕಾಗಿರೋದು ವಯಸ್ಸಾದ್ಮೇಲೆನೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನಿಜವಾಗ್ಲೂ ಕಂಪ್ಯಾನಿಯನ್, ರಿಯಲ್ ಕಂಪ್ಯಾನಿಯನ್ ಅನ್ನೋದು ನಮಗೆ ಬೇಕಾಗಿರೋದು ಆವಾಗ.
ಹ್ಮ್ ಹ್ಮ್ ಹ್ಮ್
ಏಕೆ ಅಂತಂದರೆ ಆವಾಗ ಇನ್ಯಾರೂ ಇರೋದಿಲ್ಲ, ಮತ್ತು ವಯಸ್ಸಾಗಿರುತ್ತೆ, ಈ ಕಾಯಿಲೆಗಳು, ಈ ಒಂಟಿತನ ಅನ್ನೋದು ಇನ್ನೊಂದು ಮಾನಸಿಕವಾಗಿ ಕುಗ್ಗದಕ್ಕೆ ಬಹಳ ಮುಖ್ಯ ಕಾರಣ. ಇದ್ರ ಜೊತೆಗೆ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ನೀವು ನೋಡಿ, ವಯಸ್ಸಾದವ್ರಿಗೆ ಭಾಳ ಅವ್ರಿಗೆ ಮಾನಸಿಕವಾಗಿ ಕುಗ್ಗೋದು, ಅವರ ಫ್ರೆಂಡ್ಸ್ಗಳು ಸತ್ತೋದ್ರು, ಯಾರ್ದೋ ಡೆತ್ ಆಯಿತು, ಹೋಗಿ ಬರ್ತಾರೆ, ಕುಗ್ಗೋಗ್ತಾರೆ.
ಈಗ ಅದು ಅಂದರೆ ಆ ಏಜಲ್ಲಿ ಅದು ಆಗುತ್ತೆ, ಸೀರೀಸ್ ಆಫ್ ಇದು ಬರುತ್ತೆ. ಈಗ ನ್ಯೂಸ್ಗಳು, ಅವ್ರದ್ದು ಯಾರೋ ಫ್ರೆಂಡು ತಿರೋದ್ರು ಅಂತ ಒಂದು ನ್ಯೂಸ್ ಬರುತ್ತೆ, ಅಲ್ಲಿ ಹೋಗ್ತಾರೆ ಬರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಇನ್ನೊಬ್ರು ಫ್ರೆಂಡ್ ತಿರೋದ್ರು ಅಂತಾರೆ, ಅಲ್ಲಿ ಹೋಗ್ತಾರೆ ಬರ್ತಾರೆ. ನನ್ನ ಸರ್ದಿ ಯಾವಾಗ, ನನಗೇನಾಗುತ್ತೋ, ಯಾವಾಗ ನನಗೇನಾಗುತ್ತೋ, ಅದು ಬ ಸಾವಿನ ಭಯ ಇದೆಯಲ್ಲ, ಅದು ನಿಜವಾಗ್ಲೂ ವಯಸ್ಸಾದ್ಮೇಲೆ ಗೊತ್ತಾಗೋದು.
ಹ್ಮ್ ಹ್ಮ್
ಈಗ ನಮ್ಗೇನು ಅನಿಸ್ತಾ ಇಲ್ಲ, ಬಟ್ ಈಗ ನಮ್ಮ ಜೊತೆ ಜೊತೆ ಇದ್ದವರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಜಾಗ ಖಾಲಿ ಮಾಡ್ತಿದ್ದಾರೆ ಅಂದಾಗ ಆ ಮನುಷ್ಯನ ಪರಿಸ್ಥಿತಿನ ನೀವು ಯಾರು ಯೋಚನೆ ಮಾಡಿದಾರಾ?
ಓಕೆ.
ಈಗ ಒಬ್ರು ವಯಸ್ಸಾದವ್ರು ಮನೇಲಿದ್ದಾರೆ, ಅವ್ರ ಫ್ರೆಂಡ್ಸ್ಗಳು ಒಬ್ಬೊಬ್ಬರೇ ಒಬ್ಬೊಬ್ಬರೇ ತೀರೋದಾಗ ಇವರ ಮಾನಸಿಕ ಸ್ಥಿತಿ ಏನಾಗ್ತಿದೆ ಅಂತ ಯಾರು ಯೋಚನೆ ಮಾಡಲ್ಲ.
ಹ್ಮ್ ಹ್ಮ್
ವ್ಯಕ್ತಿ ಕೂತ್ಕೊಂಡು ಯೋಚನೆ ಮಾಡ್ತಾರೆ, ಅವ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ, ನಾವು ಹಂಗಿದ್ವು, ನಮ್ ಬಿಟ್ಟೋದ ಅವನು ಅನ್ನೋದೆಲ್ಲ. ಆಮೇಲೆ ನಂದು ಯಾವಾಗ್ಲೋ ಏನೋ, ನಂದು ಹೆಂಗಿರ್ಬೋದು. ಕೊನೆಗೆ ವಯಸ್ಸಾದ್ಮೇಲೆ ಪ್ರತಿಯೊಬ್ಬ ಮನುಷ್ಯನ ಕಾಡುವ ಒಂದು ಮಾನಸಿಕ ಒಂದು ಒತ್ತಡ ಅಂತಂದ್ರೆ ನನ್ ನಾನು ಯಾವ ಥರ ಸಾಯ್ತೀನಿ ಅನ್ನೋದು.
ಹ್ಮ್ ಹ್ಮ್
ಒಳ್ಳೆ ಸಾವು ಬರಲಿ ಅಂತ ಕೇಳ್ತಾರೆ ನೋಡಿ ಎಲ್ಲರೂ.
ಹ್ಮ್ ಹ್ಮ್ ಹೌದು.
ಸಾವು ಯಾವಾಗ್ಲೂ ಒಳ್ಳೇದಿರ್ಬೇಕು.
ಹ್ಮ್
ಶರಣನ ಸಾವನ್ನು ಮರಣದಲ್ಲಿ ಕಾಣುವಂತ ಒಂದು ಇದೆ.
ಹೌದೌದು. ಅನಾಯಾಸ ಮರಣಂ ವಿನಾ ದೈನ್ಯ ಜೀ
ಹೌದು ಹೌದೌದು, ಈ ಹಾಗೇನೆ ಅನಾಯಾಸವಾಗಿ ಬರಲಿ ಅಂತ ದೇವಸ್ಥಾನದಲ್ಲಿ ಹೋಗಿ ಬಂದು ಹೊರಗಡೆ ಕೂತ್ಕೊಂತೀವಲ್ಲ, ಆಗ ಅದನ್ನು ಕೇಳ್ಕೋಬೇಕಂತೆ ನಾವು.
ಆ ಥರ ಇದೆ. ಅಂದರೆ ಕೊನೆಗಾಲದಲ್ಲಿ ನಾನು ಯಾರಿಗೂ ಬೇಡ್ಕೊಳ್ಳೋ ಥರ ಆಗೋದು ಬೇಡ, ಸಾವು ನನಗೆ ಅನಾಯಾಸ. ಹ್ಮ್ ಹ್ಮ್ ಹ್ಮ್
ಕೃಷ್ಣನಲ್ಲಿ ಕೇಳ್ಕೋಬೇಕು, ಯಾರಿಗೂ ತೊಂದರೆ ಆಗದಿದ್ದಂಗೆ ನಾನು ಸಂತೋಷದಿಂದ ಈ ದೇಹ ತ್ಯಾಗ ಮಾಡಬೇಕು, ಆ ಥರ ನನಗೆ ಸಾವು ಕೊಡು ಅಂತ. ಏಕೆಂದರೆ ನೀವು ನೋಡಿದ್ದೀರಾ, ಕ್ಯಾನ್ಸರ್ ಅಂದರೆ ನರಕನೇ ಅದು.
ಹ್ಮ್ ಹ್ಮ್
ಕಾಯಿಲೆಗಳು ನಾವು ನೋಡಿದೀವಲ್ಲ, ನರಕ ಅದು.
ಹ್ಮ್
ಆ ನರಕ ಇಲ್ಲೇನೆ ಎಲ್ಲ ಅನುಭವಿಸಿ ಹೋಗೋಂಥದ್ದು.
ಹ್ಮ್ ಎಷ್ಟೋ ಜನ.
ಕೂತ್ ಕೂತಲ್ಲೇನೆ ಹೊರಟೋಗಿರ್ತಾರೆ. ಆವಾಗ ಅದು ಬಹಳಷ್ಟು ಕಾಡುತ್ತೆ ನನಗೆ. ನಾನು ಕೈ ಕಾಲು ಏನಾದರೂ ಆಗ್ಬಿಟ್ಟು ನಾನು ಹೊರೆಯ ಆಗ್ತೀನ.
ಹ್ಮ್ ಹ್ಮ್
ವಯಸ್ಸಾದವ್ರನ್ನ ಕಾಡೋದೇ ಆ ಒಂದು ಸಮಸ್ಯೆಗಳು, ಒತ್ತಡ ಅದು. ಆ ಒತ್ತಡ ಎಷ್ಟು ಜಾಸ್ತಿ ಆಗಿರುತ್ತೆ ಅಂದರೆ ಶುಗರ್ ಜಾಸ್ತಿ ಆಗುತ್ತೆ, ಬ್ಲಡ್ pressure ಜಾಸ್ತಿ ಆಗುತ್ತೆ ಅನ್ಕಂತ ಇರ್ತಾರೆ ಮಕ್ಕಳೆಲ್ಲ.
ಹ್ಮ್
ಯಾಕೆ ಚೆನ್ನಾಗಿದ್ದಾರೆ, ಯಾಕೆ ಹಿಂಗೆ ಆಗ್ತಿದೆ ಇವ್ರಿಗೆ ಅಂತಂದರೆ ಅವ್ರ ಥಿಂಕಿಂಗ್ ಹಂಗಿರುತ್ತೆ, ನನಗೇನಾಗ್ಬಿಡುತ್ತೋ, ನನ್ನ ಮಕ್ಳಿಗೆ ಹೊರೆ ಆಗ್ತೀನ, ನಾನು ಸೇವೆ ಮಾಡಿಸ್ಕೊಳಂಗೆ ಆಗ್ಬಿಟ್ರೆ ನಾನು ಏನು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಏಕೆಂದರೆ ಅಷ್ಟು ವರ್ಷ ಚೆನ್ನಾಗಿ ಜೋರು ಮಾಡಿ ಎಲ್ಲರನ್ನೂ ಮಾಡಿರ್ತಾರೆ. ಈಗ ಅವ್ರ ಕೈಲಿ ನಾನು ಸೇವೆ ಮಾಡಿಸ್ಕೋಬೇಕು ಅಂದರೆ ಅದು ದೀನಾಯ ಸ್ಥಿತಿ ಅದು.
ಹೌದು. ಆಮೇಲೆ ತುಂಬ ತಂದೆ ತಾಯಿಗೆ ಸೇವೆ ಮಾಡಿಸ್ಕೊಳ್ಳೋ ಅವ್ರು ಹೆಂಗೆ ಇರಲಿ, ಒಳ್ಳೆ ಬದುಕೇ ಬದುಕು ಇಷ್ಟ ಆಗಲ್ಲ, ಯಾರಿಗೂ ಇಷ್ಟ ಆಗಲ್ಲ.
ಹೌದು, ಇಷ್ಟ ಆಗಲ್ಲ ಯಾರಿಗೂ, ಯಾರಿಗೂ ಇಷ್ಟ ಆಗೋದಿಲ್ಲ.
ಹ್ಮ್ ಹ್ಮ್ ಎಸ್ ಎಸ್
ಡಿಪೆಂಡೆಂಟ್ ಆಗಬೇಕು ಅಂತ ಯಾವ ವ್ಯಕ್ತಿಗೂ ಇಷ್ಟ ಇಲ್ಲ. ನಾನು ಇನ್ನೊಬ್ಬನ ಡಿಪೆಂಡೆಂಟ್ ಆಗಬೇಕು, ನನ್ನ ಬೇಸಿಕ್ ನೀಡ್ಗಳಿಗೆ, ನಾನು ಊಟ ಮಾಡೋಕ್ಕೆ, ನನ್ನ ಬೇರೆ ಬೇರೆ ಕ್ರಿಯೆಗಳಿಗೆ ಅನ್ನೋದಿದೆಯಲ್ಲ, ಅದು ಯಾವ ವ್ಯಕ್ತಿಗೂ ಇಷ್ಟ ಆಗೋದಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಒತ್ತಡ ವಯಸ್ಸಾದವರನ್ನು ಸಹ ಬಿಡೋಲ್ಲ ಅನ್ನೋದಕ್ಕೆ ನಾನು ಈ ಉದಾಹರಣೆಗಳನ್ನ ಕೊಡ್ತಾ ಇರೋದು.
ಭಾಳ ಚೆನ್ನಾಗಿ ಹೇಳಿದ್ರು ಮೇಡಮ್. ನನಗೆ ಒಂದು ನೆನಪು ಬಂತು ಸುಮ್ಮನೆ, ಬಹುಶಃ ನಾನು ಹೇಳಿದ್ದೀನಲ್ಲ ಗೊತ್ತಿಲ್ಲ. ಕರಣ್ ಜೋಹರ್ ನಿರ್ದೇಶಕ ಇದಾರಲ್ಲ, ಅವ್ರು ತನ್ ಅವರು ಒಂದು ಸಿನಿಮಾ ಮಾಡ್ತಿರ್ತಾರೆ, ಅದು ಕ್ಯಾನ್ಸರ್ ಬಗ್ಗೆನೇ ಸಿನಿಮಾ ಮಾಡ್ತಿರ್ತಾರೆ.
ಹೌದು. ಹ್ಮ್ ಹ್ಮ್
ಕಲ್ ಹೋ ನ ಹೋ ಅನ್ಸುತ್ತೆ ಸಿನಿಮಾ.
ಹ್ಮ್
ಅದು ಮಾಡ್ತಿರ್ಬೇಕಾದ್ರೆ ಅದು ನಿರ್ದೇಶಕರು ಬೇರೆ, ಇವ್ರು ನಿರ್ಮಾಣ ಮಾಡ್ತಿರ್ತಾರೆ. ಅದೇ ಟೈಮಲ್ಲಿ ಅವ್ರ ತಂದೆಗೆ ಕ್ಯಾನ್ಸರ್ ಅಂತ ಗೊತ್ತಾಗ್ಬಿಡುತ್ತೆ. ಓಕೆ, ಆಮೇಲೆ ಆ ಸಿನಿಮಾ ತುಂಬ ಲೇಟ್ ಆಗುತ್ತೆ. ಆ ಸಿನಿಮಾ ನಡೀತಿರ್ಬೇಕಾದ್ರೆ ಅವರು ಯಾವುದೋ ಲಂಡನ್ ಯಾವುದೋ ಹಾಸ್ಪಿಟ್ಲಲ್ಲಿ ಅವರು ಅವ್ರ ತಂದೆ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿರ್ತಾರೆ ಮುಂಚೆ, ಆಮೇಲೆ ನಿರ್ಮಾಪಕರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಮಗನ ಸಕ್ಸಸ್ ಎಲ್ಲ ನೋಡಿದ್ದಾರೆ, ಬಟ್ ಮಗ ಇನ್ನೂ ಈಗ ಶುರು ಮಾಡಿದಾನೆ, ನಾನು ಸತ್ತೋಗ್ತಾ ಇದ್ದೀನಲ್ಲ ಅಂತ ಹೇಳಿ ಅವರಿಗೆ ಕಾಡ್ತಾ ಇರುತ್ತೆ ಕಾಡ್ತಾ ಇರುತ್ತೆ.
ಹೌದು, ಖಂಡಿತ. ಹ್ಮ್
ಬಟ್ ಡಾಕ್ಟರ್ ಹೇಳ್ತಾರೆ ಅವ್ರು ಬದುಕಲ್ಲ ಅಂತ ಹೇಳಿ.
ಕೊನೆಗೆ ಡೆತ್ ಬೆಡ್ಡಲ್ಲಿ ಹೆಂಗೆ ಅಂತಂದರೆ ಅವ್ರಿಗೆ ಸಾಯ್ತೀನಿ ಅಂತ ಗೊತ್ತಾಗಿರುತ್ತೆ ಮತ್ತು ನನಗೆ ಸತ್ತೋಕೆ ಇಷ್ಟ ಇಲ್ಲ ಅಂತ ಅವ್ರು ಅವ್ರು ಹೇಳ್ತಾ ಇರ್ತಾರೆ, I don't want to die ಅಂತ ಹೇಳ್ತಿರ್ತಾರೆ.
hmm ಹ್ಮ್ ಹ್ಮ್
ಬಟ್ ಡಾಕ್ಟರ್ ಹೇಳಿರ್ತಾರೆ it's not possible ಅಂತೇಳಿ.
ಹ್ಮ್
ಕರಣ್ ಕರಣ್ ಜೋಹರ್ ಅವ್ರ ತಂದೆ ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಹೇಳ್ತಾರೆ, ನಾನು ನನ್ನನ್ನು ನೋಡ್ಕೋತೀನಿ, ನೀನು ಯೋಚನೆ ಮಾಡಬೇಡ, ನೀನು ಹೋಗು ಅಂತಾರೆ.
ಹ್ಮ್ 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 ಹೌದು ಹೌದು.
ಹಿಂಗೆ ಹೇಳ್ತಾರೆ ಅವರು. ಆಪ್ ಜಾವ್ ಪಾಪ, ಆಪ್ ಜಾವ್, ಮೇರೆ ಬಾರೆ ಮತ್ ಸೋಚು ಆಪ್, ಮೇ I will take.
ಹ್ಮ್ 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 ಹೌದು
ಅದು ಎಷ್ಟು ಹಿಂಸೆ ಆಗಿರ್ಬೇಕು ಅವ್ರಿಗೆ, ಎಷ್ಟು ಹಿಂಸೆ ಆಗಿರ್ಬೇಕು ಇವ್ರಿಗೆ, ಎಷ್ಟು ಹಿಂಸೆ ಆಗಿರ್ಬೇಕು.
ಹೌದು ಹೌದು. ಇಲ್ಲಾಂದ್ರೆ ಆ ಜೀವ ಹೋಗಲ್ಲ.
ಹೋಗಲ್ಲ.
ಹೌದು, ನೀವು ಅದಕ್ಕೆ ಸಮಾಧಾನ ಮಾಡಿ.
ಸಮಾಧಾನ ಮಾಡಿ ನೀನು ಹೋಗು, ಆರಾಮಾಗಿ ಹೋಗು.
ಈ ಈ ಮಾತು ಕೇಳಿದಾಗ ನನಗೆ ಭಾಳ ಒಂದು ಇತ್ತೀಚೆಗೆ ನಾವು ಮೂಕಜ್ಜಿಯ ಕನಸಿನ ದಿನಗಳು, ಅವರು ಗಿರೀಶ್ ಕಾಸರವಳ್ಳಿ ಮತ್ತು ಪಿ ಶೇಷಾದ್ರಿ ನಮ್ಮ ಬಂದಿದ್ರು ಯೂನಿವರ್ಸಿಟಿಲಿ.
ಹ್ಞೂ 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 ಹೌದು. ಹ್ಞೂ
ಒಂದು ನಮ್ಮದು M M T T C ಅಂತ ಒಂದು ಇದೆ, ಅಲ್ಲಿ ನಾನು ಡೈರೆಕ್ಟ್ರು. ಅಲ್ಲಿ ಈ ಎರಡು ಮೂವಿಗಳನ್ನು ಅವ್ರದ್ದು ಕೆಲವೊಂದು ಮೂವಿಗಳನ್ನ ಶೋ ಮಾಡಿದ್ವು ಒಂದು ರಿಫ್ರೆಷರ್ ಕೋರ್ಸಲ್ಲಿ. ಮೂಕಜ್ಜಿಯ ಕನಸಿನ ದಿನಗಳಲ್ಲಿ ಭಾಳ ಹಾಂ ಕನಸುಗಳು ಆ ಆ ಮೂವಿಲಿ ಅದು ನೋಡಿದೆ ನಾನು.
ಕನಸು, ಮೂಕಜ್ಜಿಯ ಕನಸಿನ ದಿನ, ಮೂಕಜ್ಜಿಯ ಕನಸುಗಳು, ಮೂಕಜ್ಜಿಯ ಕನಸುಗಳು. ಹ್ಞೂ
ಅಲ್ಲಿ ಆ ಮೂಕಜ್ಜಿ ಅದ್ರ ಗೆಳತಿ ಇರುತ್ತೆ, ಅದಕ್ಕೆ ಲಾಸ್ಟ್ ಇದರಲ್ಲಿ ಹೋಗುತ್ತೆ, ಅದಕ್ಕೆ ತಳಮಳ ಆಗ್ತಿರುತ್ತೆ, ಅದ್ರ ಗೆಳತಿ ಸಾವಾಗಿರಬಹುದು, ಆಗ್ತಾ ಇದೆ ಕೊನೆ ದಿನ, ಅದು ಗೊತ್ತಾಗುತ್ತದು. ಅದು ಟೆಲಿಪತಿ ಅಂತೀವಲ್ಲ, ನಮಗೆ ಬೇಕಾದವ್ರಿಗೆ ಏನಾದ್ರು ತೊಂದರೆ ಇದ್ದರೆ ತುಂಬ ನೀಡಿದ್ದಾಗ ನಮ್ಗೆ ಎಲ್ಲೋ ಒಂಥರ ಕಸಿವಿಸಿ ತಳಮಳ ಆಗ್ತಾ ಇರುತ್ತದು.
ಹ್ಞೂ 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 ಹೌದು ಹೌದು. ಹ್ಞೂ
ಹಾಗಾಗಿ ಅಲ್ಲಿ ಹೋದಾಗ ಅದು ಹೇಳುತ್ತೆ, ನೋಡು ನೀನು ಹೋಗ್ಬಾ, ಆರಾಮಾಗಿ ಹೋಗ್ಬಾ, ತಾಯಿ ಹತ್ರ ಹೋಗ್ತಾ ಇದೀಯ ನೀನು, ಏನು ಯೋಚನೆ ಮಾಡಬೇಡ, ನಾವು ಇಲ್ಲಿ ಬಂದು ನಾವು ಏನೇನೋ ಡ್ರಾಮಾ ಮಾಡಬೇಕು, ನಾಟಕಗಳು ಎಲ್ಲ ನಾಟಕಗಳು ಆಡಿದೀವಿ, ನಮ್ಮ ಪಾತ್ರಗಳನ್ನ ಚೆನ್ನಾಗಿ ನಾವು ನಿಭಾಯಿಸಿದೀವಿ, ಹೋಗ್ಬಾ ಅಂತೇಳಿ ನೀರು ಹಾಕಿದಾಗ ಅದು ಪ್ರಾಣ ಬಿಡುತ್ತೆ.
ಹ್ಞೂ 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 ಓ ಹೋ ಹೋ.
ಅಂದ್ರೆ ನೀವು ಹೇಳಿದ್ದು ಹೋಗೋ ಜೀವಕ್ಕೆ ತಡಿಬಾರ್ದು ನಾವು, ನೀವು ಇರಿ, ಅಯ್ಯೋ ನೀವು ಇದ್ದಿದ್ರೆ ನಮ್ಗಿನ್ನ ಅದು ಇಲ್ಲ.
ಹ್ಞೂ ತಡಿಬಾರ್ದು. ಹ್ಞೂ
ಏಕೆಂದ್ರೆ ಸಾವು ನಾವು ಬಹಳ ನೆಮ್ಮದಿಯಾಗಿ ಸಾವು ಬೇಕು, ಸಾವನ್ನ ಮಾಡಬೇಕು.
ಹ್ಞೂ ಎಕ್ಸಾಕ್ಟ್ಲಿ. ಎಸ್ ಎಸ್
ಹಾಗಾಗಿ ನಾನು ಹೇಳ್ದೆ, ಶರಣನ ಸಾವನ್ನು ಮರಣದಲ್ಲಿ ಕಾಣು ಅಂದ್ರೆ ಅದು ಸಾಮಾನ್ಯ ಜನ ಯಾವ ಥರ ಅರ್ಥ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ಆದ್ರೆ ಆತ ಶರಣ ಅಂದ್ರೆ ಅವನಿಗೆ ಬ್ರಹ್ಮರಂಧ್ರ ಓಪನ್ ಆಗಿ ಅಲ್ಲಿಂದ ಪ್ರಾಣ ಹೋಗುತ್ತೆ ಅನ್ನೋದು ಒಂದು ಆಧ್ಯಾತ್ಮದಲ್ಲಿ ಹೇಳ್ತಾರೆ.
ಹೌದು. ಹ್ಞೂ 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 ಹ್ಞೂ
ಇಲ್ಲಿ ನೆತ್ತಿ ಇದೆಯಲ್ಲ, ಬ್ರಹ್ಮರಂಧ್ರ ಓಪನ್ ಆಗುತ್ತಂತೆ, ಅಲ್ಲಿಂದ ಅವನ ಆತ್ಮ ಹೋಗುತ್ತೆ.
ಹ್ಞೂ
ಆ ಥರ ಅವನು ನಿಜವಾಗ್ಲೂ ಶರಣ ಆದ್ರೆ ಅವ್ನಿಗೆ ಆ ಥರ ಇಲ್ಲಿ ಓಪನ್ ಆಗಿರುತ್ತೆ ಒಂದು ನೆತ್ತಿಲಿ ನೋಡ್ತಾ ನೋಡಿದ್ರೆ ಅಂತ ಹೇಳ್ತಾರೆ.
ಹ್ಞೂ
ಅಂದ್ರೆ ಸಂತೋಷವಾಗಿ ಪ್ರಾಣ ಬಿಡುತ್ತಲ್ಲ, ಅದು ಒಂದು ಜೀವನದ ಸಾರ್ಥಕತೆ. ಎಲ್ಲಿ ಅಂತಂದ್ರೆ ನಿಮಗೆ ಮಾನಸಿಕ ಒತ್ತಡ ಇರಬಾರ್ದಲ್ಲಿ, ಮಾನಸಿಕವಾಗಿ ನಿಮಗೆ ನೆಮ್ಮದಿ ಇರಬೇಕು.
ಹ್ಞೂ
ನಾನು ಮಾಡಿದ್ದೀನಿ, ಒಳ್ಳೆ ಕೆಲಸ ಮಾಡಿದ್ದೀನಿ, ಈ ಜೀವನದಲ್ಲಿ ನನ್ಗೆ ಎಷ್ಟಾಗಿದೆ ಅಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಯಾವ ವ್ಯಕ್ತಿಗೆ ವಯಸ್ಸಾದಾಗ ನಂತರ ಅನ್ಸುತ್ತೆ, ಅಂಥ ವ್ಯಕ್ತಿ ಮಾನಸಿಕವಾಗಿ ತುಂಬಾ ಸ್ಟೇಬಲ್ ಆಗಿರ್ತಾರೆ.
ಹ್ಞೂ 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 ಹ್ಞೂ
ಬಹಳಷ್ಟು ಜನಕ್ಕೆ ಆಫ್ಟರ್ ರಿಟೈರ್ಮೆಂಟು ಅವ್ರಿಗೆ ಅರ್ಥ ಆಗುತ್ತೆ, ಅಯ್ಯೋ ನಾನು ಹಂಗಿರ್ಬಾರ್ದಾಗಿತ್ತು, ನಾನು ತುಂಬ ಅಡಮೆಂಟ್ ಆಗಿದ್ದೆ, ನೆಗೆಟಿವ್ ಆಗಿದ್ದೆ, ನಾನು ಇನ್ನೊಂದು ಸ್ವಲ್ಪ ಎಲ್ಲಿ ಹೆಲ್ಪ್ ಮಾಡ್ಬೋದು, ಬಟ್ ಹೆಲ್ಪ್ಲೆಸ್ ಅವಾಗ ಅಧಿಕಾರ ಇರೋದಿಲ್ಲ.
ಹ್ಞೂ
ಎಲ್ಲ ಮುಗಿದ ಮೇಲೆ ಯೋಚನೆ ಮಾಡೋಕೆ ಬದಲು ಇದ್ದಾಗಲೇ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡೋಣ ಅನ್ನೋದು ಯೋಚನೆ ಮಾಡಿದ್ರೆ, ವಯಸ್ಸಾದ ನಂತರ ಈ ಮಾನಸಿಕ ಅನಾರೋಗ್ಯ, ಇಲ್ಲಿ ನಾನು ಅಲ್ಲಿಗೆ ಲಿಂಕ್ ಮಾಡ್ತಾ ಇದ್ದೀನಿ, ಮಾನಸಿಕ ಅನಾರೋಗ್ಯ ಬರದಿದ್ದ ಹಾಗೆ ಬಹಳ ಉತ್ತಮವಾದ ಜೀವನವನ್ನ ನಡೆಸ್ಕೊಂಡು ಎಕ್ಸಿಟ್ ಆಗ್ಬೋದು.
ಹ್ಞೂ ಕರೆಕ್ಟ್ ಕರೆಕ್ಟ್.
ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ನೀವು ಇಬ್ಬರು ಉದಾಹರಣೆಗಳನ್ನ ನಾನು ವ್ಯಕ್ತಿಗಳನ್ನ ಕಂಪೇರ್ ಮಾಡ್ತೀನಿ. M S Subbulakshmi, Michael Jackson.
ಹ್ಞೂ ಹ್ಞೂ ಹ್ಞೂ
ನೀವಿಬ್ರನ್ನ ನೋಡಿದಾಗ ಈಕೆ ದೇವತೆ ತರ ಕಾಣ್ತಾರೆ, ತುಂಬದಂಗೆ ಕಳೆ, ಆ ಓಲೆ ಆಗಿರ್ಬೋದು, ಅವರ ಒಂದು ಹಾಡುಗಾರಿಕೆ ಆಗಿರ್ಬೋದು, ಇಬ್ರು ಹಾಡುಗಾರರೇನೆ. ಆದ್ರೆ ಇವರ ಒಂದು ಜೀವನನ ನೋಡಿದಾಗ ಎಷ್ಟು ಚೆನ್ನಾಗಿ ಬದುಕಿ ಎಷ್ಟು ಚೆನ್ನಾಗಿ ಹೋದ್ರು. ಮೈಕಲ್ ಜಾಕ್ಸನ್ಗೆ ಎಲ್ಲ ಇತ್ತು, ಎಲ್ಲ ಇದ್ರು ಕೊನೆ ಕೊನೆಗೆ ಆತನನ್ನ ನಾವು ನೋಡಿದಾಗ ಅವನ ಬಣ್ಣ ಬದಲಾವಣೆ ಮಾಡ್ಕೊಂಡ, ದೇಹದ ಎಲ್ಲಾ ತರದ್ದು ಕಾಸ್ಮೆಟಿಕ್ ಸರ್ಜರಿ ಮಾಡಿ ಮಾಡ್ಕೊಂಡು ಕೊನೆಗೆ ಆ ಅಂತ್ಯ ಇದೆಯಲ್ಲ ಅದು ಚೆನ್ನಾಗ್ ಆಗ್ಲಿಲ್ಲ ಅದು ಅಲ್ವಾ? ಹಾಗಾಗಿ ನಮ್ಮ ವಯಸ್ಸಾದಂತೆ ನಮಗೆ ಅಲ್ಲಿ ಏನಂತಂದ್ರೆ ಆ ಒತ್ತಡ ಇತ್ತು. ಆ ಒತ್ತಡ ತುಂಬಿದ ಜೀವನ ನಡೆಸಿದವ್ರಿಗೆ ಒತ್ತಡ ಇರೋದಿಲ್ಲ, ಮನಸ್ಸು ಶಾಂತ ಸಾಗರದ ತರ ಇರುತ್ತೆ. ಹಾಗಾಗಿ ನಮ್ಮ ಮಾನಸಿಕ ಆರೋಗ್ಯ ಅಂತ ನಾವು ನೋಡಿದಾಗ ವಯಸ್ಸಾದವರಿಗೂ ಇರುತ್ತೆ, ಅದನ್ನ ನಿಭಾಯಿಸಬೇಕು. ಇದರ ಜೊತೆಗೆ ವಯಸ್ಸಾದವರಿಗೆ ಒಂದು ಲೈಂಗಿಕತೆನೂ ಇರುತ್ತೆ, ಅಲ್ಲೂ ಸಹ ಒತ್ತಡನೇ ಅದು, ಅದನ್ನ ನಿಭಾಯಿಸೋದನ್ನು ಒತ್ತಡನೇ ಅವರಿಗೆ. ಏಕೆಂದ್ರೆ ಅವರ ಪಾರ್ಟ್ನರು ತೀರೋಗಿರ್ತಾರೆ, ಇಲ್ಲ ಅವ್ರಿಗೆ. ಹಾಗಾಗಿ ಆದಷ್ಟು ಒಂದು ವಯಸ್ಸಾದ್ಮೇಲೆ ಆಧ್ಯಾತ್ಮಿಕತೆಗೆ ನಮ್ಮನ್ನ ನಾವು ತೊಡಗಿಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ, ಬೇಕೇ ಬೇಕದು. ಇತ್ತೀಚೆಗೆ ನಮಗೆ ಎಲ್ಲಾ ಸಾಧನಗಳು ಇದೆ, ಮೊಬೈಲ್ ಇದೆ, ಟ್ಯಾಬ್ ಇದೆ, ಅಥವಾ ಅದೆಲ್ಲ ಇದ್ರೂ ನೀವು ಅದರಲ್ಲಿ ಒಳ್ಳೆಯ ಒಂದು ವಸ್ತುನ, ಒಳ್ಳೆಯ ವಿಚಾರಗಳನ್ನ ನೀವು ಯಾವಾಗ ಹುಡುಕಿ ಅದಕ್ಕೆ ನೀವು ನಮ್ಮನ್ನ ನಾವು ಆ ಒಂದು ಡೈರೆಕ್ಷನ್ಗೆ ತಗೊಂಡು ಹೋಗೋದಿಲ್ಲ, ಅದು ಮಾನಸಿಕ ಒತ್ತಡನ ಉಂಟು ಮಾಡುತ್ತೆ. ಆ ಒಂದು ಆಸಕ್ತಿ ಅಥವಾ ಒಂಟಿತನ ಅನ್ನೋದಿದೆಯಲ್ಲ, ಅದು ಮುಂದಿನ ದಿನದಲ್ಲಿ ಹನಿ ಟ್ರ್ಯಾಪ್ ಆಗಿರ್ಬೋದು. ಮತ್ತೊಂದು ಈಗ ಸೈಬರ್ ಬುಲ್ಲಿಂಗ್ ಅಲ್ಲಿ ನೀವು ಕೇಳಿ ನೋಡಿ, ಎಷ್ಟು ಅರವತ್ತೈದು ವರ್ಷ ಎಪ್ಪತ್ತೈದು ವರ್ಷದವರು ಮೂರು ಕೋಟಿ ಕಳ್ಕೊಂಡ್ರು, ನಾಲ್ಕು ಕೋಟಿ ಹೆಂಗೆ ಅಂತಂದ್ರೆ ಹನಿ ಟ್ರ್ಯಾಪ್ ಈ ತರ. ಅಂದ್ರೆ ಅವರ ಒಂದು ಕೆಲವೊಂದು ಆಸೆಗಳನ್ನ ಪೂರೈಸ್ಕೊಳ್ಳಕ್ಕೆ ಆಗದೆ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ದಾರಿ ಬೇಕು. ಈ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕ್ಕೆ ದಾರಿ ಯಾವುದು ಅಂತಂದ್ರೆ ಆಧ್ಯಾತ್ಮಿಕತೆ. ಇದು ಒಂದು ಕುಟುಂಬ ಅಂತ ನಾವು ಅಂದಾಗ ಯಾವ್ಯಾವ್ದು ಮಾನಸಿಕ ಕಾರಣಗಳು ಅವರನ್ನ ಬಾಧಿಸುತ್ತೆ, ಅವರನ್ನ ಅನಾರೋಗ್ಯವನ್ನ ವಂತರಾಗಿ ಮಾಡುತ್ತೆ ಅಂತ ನಾವು ಹೇಳ್ಬಹುದು. ನಂತರ ಈಗ ಪ್ರತಿಯೊಬ್ಬರನ್ನ ಕಾಡುವಂತ ಇನ್ನೊಂದು ಒತ್ತಡ ಒತ್ತಡ ಕಾರಕ ಅಂತಂದ್ರೆ ಅದು ನಮ್ಮ ಆರ್ಥಿಕ ಸಮಸ್ಯೆ ಅಂತಾನೆ ಅನ್ಬೋದು.